ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಶ್ರೀ ಮಂಜುನಾಥ್ ಅವರೇ, ನಮ್ಮ ಪಕ್ಷದ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರೇ, AICC ಕಾರ್ಯದರ್ಶಿಗಳಾದಂಥ ಅಭಿಷೇಕ್ ಅವರೇ, ಉತ್ತರ ಪಾರ್ಲಿಮೆಂಟ್ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀ ವಾಜೀದ್ ಅವರೇ, ಅಶೋಕ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಎಲ್ಲ ಗೆಳೆಯರು, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ಮಂಜುನಾಥ್ ಹೇಳ್ತಾ ಇದ್ರು, ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ನೀವೆಲ್ಲ ಸ್ವಯಂ ಪ್ರೇರಿತರಾಗಿ ಪ್ರಚಾರ ಸಭೆಗೆ ಬಂದಿರತಕ್ಕಂಥದ್ದನ್ನು ನೋಡಿದ್ರೆ ನೀವು ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬ ವರ್ಗದವರು ಎಲ್ಲರೂ ಕೂಡ ಕಾಂಗ್ರೆಸ್ಗೆ ಮತ ಹಾಕ್ಸೋದ್ರ ಜೊತೆಗೆ ನಿಮ್ಮ ಮತನೂ ಕೂಡ ಹಾಕ್ತಾರೆ ಅಂತಕ್ಕಂಥ ಭರವಸೆ ನನಗೆ ಬಂದಿದೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನು ನಿಲ್ಲಿಸಿದ್ದೀವಿ. ಇವ್ರ ತಂದೆಯವರು ಕೂಡ ರಾಜಕಾರಣದಲ್ಲಿದ್ದರು, ಇವರು ದೊಡ್ಡಪ್ಪವರು ಕೂಡ ರಾಜಕೀಯದಲ್ಲಿದ್ದರು. ಇವರು ರಾಜಕೀಯ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಎಂ.ವಿ. ವೆಂಕಟಪ್ಪ ಅಂತ ಕೇಳಿರ್ಬೇಕು ಇವ್ರ ತಂದೆಯವರು. ಎಂ.ವಿ. ಕೃಷ್ಣಪ್ಪ ಅಂತಕ್ಕಂಥವ್ರು ಇವ್ರ ದೊಡ್ಡಪ್ಪ, ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಎಂ.ವಿ. ವೆಂಕಟಪ್ಪನವರು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಈ ರಾಜ್ಯದ ಸ್ಪೀಕರ್ ಆಗಿದ್ರು ಇವ್ರ ತಂದೆ. ಆಮೇಲೆ 6 ವರ್ಷಗಳ ಕಾಲ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ದೇಶದ ರಾಜಕೀಯದ ಬಗ್ಗೆ ಹೆಚ್ಚು ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಇವರು. ಅದಕ್ಕಾಗಿಯೇ ಇವರಿಗೆ ಯೋಜನಾ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೆ ನಾನು. ಆದರೆ ಚುನಾವಣೆ ಬಂದಿದ್ದರಿಂದ ಅದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಉತ್ತಮ ವಾಗ್ಮಿ, ರಾಜಕೀಯ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿಯನ್ನ ಲೋಕಸಭೆಗೆ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಒಬ್ಬ ಅರ್ಹ ಅಭ್ಯರ್ಥಿಯನ್ನ ಕಾಂಗ್ರೆಸ್ನಿಂದ ಮಾಡಿದ್ದೇವೆ. ಬಿಜೆಪಿಯಿಂದ ಅಲ್ಲಿ ಚಿಕ್ಕಮಗಳೂರು ಉಡುಪಿನಲ್ಲಿ ತಿರಸ್ಕರಿಸಲ್ಪಟ್ಟಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಪ್ರೊಫೆಸರ್ ರಾಜೀವ್ ಗೌಡರನ್ನ ಅವರು ರಾಜೀವ್ ಗೌಡರಿಗೆ ಸಮಾನರಲ್ಲ, ಹೌದಲ್ಲ? ಉಡುಪಿ ಮಂಗಳೂರಿನಲ್ಲಿ, ಅದು ಉಡುಪಿ ಚಿಕ್ಕಮಗಳೂರಿನಲ್ಲಿ go back Shobha, go back Shobha ಅಂತ ಹೇಳಿದವರನ್ನ ಇಲ್ಲಿ ಕರ್ಕೊಂಡ್ಬಂದು ಅಭ್ಯರ್ಥಿ ಮಾಡಿದ್ದಾರೆ. ಇಲ್ಲಿ ಏನ್ ಮಾಡ್ಬೇಕು ನೀವು? Go back Shobha, go back Shobha ಅಂತ ಹೇಳ್ಬೇಕು ಬೇಡ? ಉತ್ತರ ಇದನ್ನು ನಾವೇ ಹೇಳಿಲ್ಲ, ಅವ್ರ ಪಕ್ಷದವರೇ ಹೇಳಿರೋದು. ಗೋ ಬ್ಯಾಕ್ ಶೋಭಾ ಅಂತ ಹೇಳಿದವರು ಯಾರು? ಅವ್ರ ಪಕ್ಷದವರೇ ಹೇಳಿರೋದು. ಅವರೇ ಹೇಳಿದ ಮೇಲೆ ನೀವು ಹೇಳ್ಬೇಕು ಬೇಡ? ಇದು ಒಂದು. ಎರಡನೇದು, ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ 10 ವರ್ಷಗಳಾಯಿತು. ಈ 10 ವರ್ಷಗಳಲ್ಲಿ ಅವರು ಈ ದೇಶಕ್ಕೆ, ಈ ದೇಶದ ಜನರಿಗೆ ಏನೆಲ್ಲ ಹೇಳಿದ್ರು ಅವುಗಳನ್ನ ಈಡೇರಿಸಿದಾರ? ಈಡೇರಿಸಿದಾರ? ನರೇಂದ್ರ ಮೋದಿ ಅವರು ಹೇಳಿದ್ರು 2014ರಲ್ಲಿ ವಿದೇಶದಲ್ಲಿ ಕಪ್ಪು ಹಣ ಇದೆ, ಅದನ್ನು ತಗೊಬಂದು ಪ್ರತಿ ಕುಟುಂಬಗಳಿಗೆ 15 ಲಕ್ಷ 15 ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಎಷ್ಟು ವರ್ಷ ಆಯ್ತು ಇದನ್ನ ಹೇಳಿ? 10 ವರ್ಷಗಳಾಯ್ತು. ಹಾಕಿದ್ರ? ಹಾಕಿದ್ರೇನಮ್ಮ? ಹಾಕಿದ್ರೇನಮ್ಮ? ಹಾಕಿದ್ರೇನ್ರಿ? ಮತ್ತೆ ನರೇಂದ್ರ ಮೋದಿಯವರು ಸುಳ್ಳು ಹೇಳಿದ್ರು ಅಲ್ವಾ? ಈ ದೇಶದ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ. 10 ವರ್ಷ ಆಯಿತು ಬಿಜೆಪಿ ಸರ್ಕಾರ ಬಂದು. 10 ವರ್ಷಗಳಲ್ಲಿ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು? 20 ಕೋಟಿ. ಓಲಿ 1 ಕೋಟಿ ಉದ್ಯೋಗ ನಾವು ಸೃಷ್ಟಿ ಮಾಡಿದ್ರ ಏನ್ರಿ ಡಾಕ್ಟರ್? ಇನ್ನು ನಷ್ಟ ಆಗಿದೆ, ಇನ್ನು ನಷ್ಟ ಆಗಿದೆ. ಇದು ಎರಡನೇ ವೈಫಲ್ಯ. ಮೂರನೇ ವೈಫಲ್ಯ, ಅಚ್ಚೇ ದಿನ ಆಯೇಗ ಅಂತಂದ್ರು. ಅಚ್ಚೇ ದಿನ ಆಯೇಗ, ಎಲ್ಲ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀವಿ, ಪೆಟ್ರೋಲ್ ಬೆಲೆ ಇಳಿಸ್ತೀವಿ, ಡೀಸೆಲ್ ಬೆಲೆ ಇಳಿಸ್ತೀವಿ, ಗ್ಯಾಸ್ ಬೆಲೆ ಇಳಿಸ್ತೀವಿ, ಗೊಬ್ಬರದ ಬೆಲೆ ಇಳಿಸ್ತೀವಿ, ಚಿನ್ನದ ಬೆಲೆ ಇಳಿಸ್ತೀವಿ. ಇಳಿತ ಇಳಿತೀನ್ರಿ? 2014ರಲ್ಲಿ 1 ಲೀಟರ್ ಡೀಸೆಲ್ ಬೆಲೆ 48 ರೂಪಾಯಿ ಆಸುಪಾಸಿನಲ್ಲಿ ಇತ್ತು. ಇವತ್ತು 90 ರೂಪಾಯಿಗಿಂತ ಹೆಚ್ಚಾಗಿದೆ. ಪೆಟ್ರೋಲ್ ಬೆಲೆ 70-71 ರೂಪಾಯಿ ಇತ್ತು, ಇವತ್ತು 105 ರೂಪಾಯಿ ಆಗಿದೆ. ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು, ಇವತ್ತು 950 ರೂಪಾಯಿ ಆಗಿದೆ. ಮತ್ತೆ ಯಾಕೆ ಹೇಳಿದ್ರಿ ನರೇಂದ್ರ ಮೋದಿಜಿ? ಕಡಿಮೆ ಆಯ್ತಾ ಬೆಲೆ? ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಯ್ತಾ? ನಿಮ್ಮ ಜೀವನ ಸುಂದರವಾಯ್ತಾ? ನಿಮ್ಮ ಕಷ್ಟ ಸುಖಗಳೆಲ್ಲ ಕಡಿಮೆ ಆದವಾ? ಅಚ್ಚೇ ದಿನ ಈಗ ಎಲ್ರಿ ನರೇಂದ್ರ ಮೋದಿಜಿ? ಅಚ್ಚೇ ದಿನ ಎಲ್ರಿ? ಅಚ್ಚೇ ದಿನ ಆಯೇಗ ಅಂತ ಹೇಳಿದ್ರು. ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ. ಇಲ್ಲಿ ದಾಸರಹಳ್ಳಿನಲ್ಲಿ ಹೆಚ್ಚು ಜನ ಹಳ್ಳಿಯಿಂದ ಬಂದು ವಾಸ ಮಾಡಿರ್ತಕ್ಕಂಥವ್ರು, ಬಹಳ ಜನ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು, ರೈತರ ಮಕ್ಕಳು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ 2 ಲಕ್ಷ ಮಾಡ್ಬಿಡ್ತೀನಿ. ನಾನು ಹೇಳ್ತೀನಿ, 10 ವರ್ಷಗಳಲ್ಲಿ 1 ರೂಪಾಯಿನೂ ಜಾಸ್ತಿ ಆಗಲಿಲ್ಲ ರೈತರ ಆದಾಯ, ಇನ್ನು ಕಡಿಮೆ ಆಯಿತು. ನರೇಂದ್ರ ಮೋದಿ ಕ್ಯೂ ಝೂಟ್ ಬೋಲಿಯಾ? ಹೇಳಿ ನೀವೇ. ಇವರೆಲ್ಲರೂ ಕಾಂಗ್ರೆಸ್ನವರು. ನರೇಂದ್ರ ಮುಖ ತೋರಿಸಿ, ನರೇಂದ್ರ ಮೋದಿ ಮುಖ ತೋರಿಸಿ ಓಟ್ ತಗೋಬೇಕು. ನರೇಂದ್ರ ಮೋದಿ ಈಗ ನೀನು, ನಾನೆಲ್ಲೋ ಕೇಳಿದೆ ಒಂದು ಭಾಷಣ, ಶೋಭಾ ಕರಂದ್ಲಾಜೆ ಭಾಷಣ, ನರೇಂದ್ರ ಮೋದಿ ಓಟ್ ಕೊಡಿ, ನನಗೆ ಓಟ್ ಕೊಡಿ ಅಂತ ಕೇಳಲ್ಲ ಇವರು. ನರೇಂದ್ರ ಮೋದಿ ಅವ್ರಿಗೆ ಓಟ್ ಕೊಡಿ, ನರೇಂದ್ರ ಮೋದಿ ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು, ಅದಕ್ಕೋಸ್ಕರ ಓಟ್ ಕೊಡಿ, ನನಗೆ ಕೊಡಿ ಅಂತ ಶೋಭಾ ಕರಂದ್ಲಾಜೆ ಓಟ್ ಕೇಳಲ್ಲ. ಆಮೇಲೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು. ಯಾವತ್ತಾದ್ರು ಶೋಭಾ ಕರಂದ್ಲಾಜೆ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತೇಳಿ ಲೋಕಸಭೆಯಲ್ಲಾಗಲಿ ಮಂತ್ರಿಮಂಡಲದಲ್ಲಾಗಲಿ ಮಾತಾಡಿದಾರ? 26 ಜನ ಆಯ್ಕೆಯಾದರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಬಾಯಿ ಬಿಟ್ಟಿದಾರ?
ಬಾಯಿ ಬಿಟ್ಟಿದ್ದಾರ? ಮತ್ತೆ ಯಾಕೆ ಹೋಗ್ಬೇಕು ಇವರು ಪಾರ್ಲಿಮೆಂಟ್ಗೆ? ಶೋಭಾ ಕರಂದ್ಲಾಜೆನ ಯಾಕೆ ಗೆಲ್ಲಿಸಬೇಕು? ಇವ್ರನ್ನ ಗೆಲ್ಲಿಸಿದ್ರೆ, ರಾಜೀವ್ ಗೌಡ ಅವರನ್ನು ಗೆಲ್ಲಿಸಿದ್ರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ ಕೇಳ್ತಕ್ಕಂಥ ಶಕ್ತಿ ರಾಜೀವ್ ಗೌಡರಿಗೆ ಇದೆ. ಅದಕ್ಕೋಸ್ಕರ ಇವರನ್ನ ಲೋಕಸಭೆಗೆ ಕಳಿಸ್ಬೇಕು ಬೇಡ? ಕಳಿಸ್ಬೇಕು ಬೇಡ? 25 ಜನ, ಏನ್ ಅಷ್ಟು ಜನ ಗೆದ್ದಿದ್ರಲ್ಲ, 26 ಜನ ನರೇಂದ್ರ ಮೋದಿ ಅವರ ನಿಂತ್ಕೊಳ್ಳಿಕ್ಕೆ ಗಡಗಡ ಗಡಗಡ ಅಂತ ನಡುಕ್ತಾರೆ, ಗಡಗಡ ಗಡಗಡ ಅಂತ ನಡುಕ್ತಾರೆ. ಇಂಥವ್ರಿಗೆ ಓಟ್ ಕೊಡ್ಬೇಕಾ? ಬೇಡ ಅಲ್ಲ, ಬೇಡ ಅಲ್ಲ. ದಯಮಾಡಿ ಒಂದು ಓಟ್ ಕೊಡಬೇಡಿ. ನೀವು ಇಲ್ಲಿ ಇರ್ತಕ್ಕಂಥ ಜನ ನಿಮ್ಮ ಕುಟುಂಬದವ್ರಿಗೆ ಹೇಳಬೇಕು, ಪಕ್ಕದವ್ರಿಗೆ ಹೇಳಬೇಕು, ನಿಮ್ಮ ಸ್ನೇಹಿತರಿಗೆ ಹೇಳಬೇಕು, ನಿಮ್ಮ ಬಂಧುಗಳಿಗೆ ಹೇಳಬೇಕು. ದಯಮಾಡಿ ಈ ಸಾರಿ ನರೇಂದ್ರ ಮೋದಿ ಅವರ 10 ವರ್ಷ ಆಗಿದೆ ಪ್ರಧಾನಮಂತ್ರಿಯಾಗಿ. ಈ ದೇಶದ ಜನತೆಗೆ ಸುಳ್ಳು ಹೇಳಿದ್ದಾರೆ, ಈ ದೇಶವನ್ನು ಆರ್ಥಿಕವಾಗಿ ದಿವಾಳಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಕೊಡಬೇಡಿ. ಶ್ರೀಮಂತರ ಪರವಾಗಿ ಕೆಲಸ ಮಾಡೋದು ಯಾರ ಪರವಾಗಿ? ಬಡವರ ಪರವಾಗಿ ಕೆಲಸ ಮಾಡಲ್ಲ ಇವರು, ಶ್ರೀಮಂತರ ಪರವಾಗಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಬಹಳ ಮಾತನಾಡ್ತಾರೆ ನರೇಂದ್ರ ಮೋದಿ ಅವರು ಬಡವರಿಗೋಸ್ಕರ. ಈ ದೇಶದ ಬಡವರಿಗೆ ಏನ್ ಮಾಡಿದ್ರು ಅಂತ ಹೇಳಿ ನೋಡ. ಇಂಥದ್ದು ಮಾಡಿದ್ದೀವಿ ಅಂತ ಹೇಳಿದ್ರೆ ನಾನು ಕೇಂದ್ರ ಸರ್ಕಾರನ ಟೀಕೆ ಮಾಡೋದು ಬಿಟ್ಬಿಡ್ತಿಲ್ಲ. ಹೇಳಿ, ನೀವೇ ಯೋಚನೆ ಮಾಡಿ. ನುಡಿದಂತೆ ನಡೆದಿದ್ದಾರಾ? ಇಲ್ಲ. ನಾವು ನುಡಿದಂತೆ ನಡೆದಿದ್ದೀವಿ. ನುಡಿದಂತೆ ನಡೆದಿದ್ದೀವೋ ಇಲ್ಲ? 2013ರಲ್ಲಿ ನಾನು ಮುಖ್ಯಮಂತ್ರಿ ಆದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಈ ರಾಜ್ಯದ ಜನರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದೆ. 2013ರಿಂದ 18ರವರೆಗೆ ಅನ್ನಭಾಗ್ಯ ಕೊಟ್ಟವರು ಯಾರು? ಕ್ಷೀರಭಾಗ್ಯ ಕೊಟ್ಟವರು ಯಾರು? ಕ್ಷೀರಧಾರೆ ಕೊಟ್ಟವರು ಯಾರು? ಇಂದಿರಾ ಕ್ಯಾಂಟೀನ್ ಕೊಟ್ಟವರು ಯಾರು? ಸಾಲ ಮನ್ನಾ ಮಾಡಿದವರು ಯಾರು? ಮೈತ್ರಿ ಒಂದು ಕಾರ್ಯಕ್ರಮ ಮಾಡಿದವರು ಯಾರು? ಮನಸ್ವಿನಿ ಕಾರ್ಯಕ್ರಮ ಮಾಡಿದವರು ಯಾರು? ಶೂ ಭಾಗ್ಯ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಅವ್ರೇನ್ ಮಾಡಿದ್ರು ಹಾಗಿದ್ರೆ? ಅವ್ರೇನ್ರಿ ಮಾಡಿದ್ರು ಹೇಳಿ ನೀವೇ, ಅವ್ರೇನ್ ಮಾಡಿದ್ದಾರೆ? ಈಗ 5 ಗ್ಯಾರಂಟಿಗಳನ್ನ ನಾನು ಘೋಷಣೆ ಮಾಡಿದ್ದೆ. ನಮ್ಮ ಪಕ್ಷದ ವತಿಯಿಂದ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೆ. ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೆ. ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೇವೋ ಇಲ್ಲ ಹೇಳಿ ನೀವೇ. ಈಗೆಲ್ಲ ನೀವೆಲ್ಲ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇಲ್ವಾ? ಎಲ್ಲ ಕೈ ಎತ್ತಿ ನೋಡೋಣ, ಎಷ್ಟು ಜನ ಬಸ್ನಲ್ಲಿ ತಿರುಗಾಡ್ತಾರೆ? ಮಾಡಿದ್ದೀವೋ ಇಲ್ಲ? ಎಲ್ಲ ಮಹಿಳೆಯರು, ಎಲ್ಲ ಮಹಿಳಾ ವಿದ್ಯಾರ್ಥಿನಿಯರು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಬೇಕು. ಒಂದು ದಿನಕ್ಕೆ 50ರಿಂದ 60 ಲಕ್ಷ ಮಹಿಳೆಯರು, 50ರಿಂದ 60 ಲಕ್ಷ ಮಹಿಳೆಯರು ಇವತ್ತು ಪ್ರತಿದಿನ ಫ್ರೀಯಾಗಿ KSRTC ಬಸ್ನಲ್ಲಿ ತಿರುಗಾಡ್ತಾರೆ. ಮಾಡಿದೀವ ನಾವು? ಇದನ್ನು ಜಾರಿ ಮಾಡಿದೀವ? ಅನ್ನಭಾಗ್ಯ 5 ಕೆಜಿ ಜೊತೆಗೆ ಇನ್ನೂ 10 ಕೆಜಿ ಕೊಡ್ತೀವಿ, 5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು. ಯಾಕಂದ್ರೆ ನಾನು 7 ಕೆಜಿ ಹಿಂದೆ ಇದ್ದಾಗ ಮುಖ್ಯಮಂತ್ರಿ ಆಗಿರುವಾಗ 7 ಕೆಜಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಅದನ್ನ ಬಿಜೆಪಿ ಅವರು ಬಂದು 5 ಕೆಜಿ ಮಾಡೋದು. ನಾನು ಯಡಿಯೂರಪ್ಪನವರು ಕೇಳಿದೆ, ಮಿಸ್ಟರ್ ಯಡಿಯೂರಪ್ಪ, ಯಾಕೆ ನೀವು 7 ಕೆಜಿಯಿಂದ 5 ಕೆಜಿ ಮಾಡಿದ್ರಿ? ಬಡವರು 3 ಹೊತ್ತು ಊಟ ಮಾಡ್ಬೇಕಾ ಬೇಡ? ಬರೀ ಶ್ರೀಮಂತರು ಮಾತ್ರ ಊಟ ಮಾಡ್ಬೇಕಾ? ಬಡವರು ಕೂಡ ಈ ರಾಜ್ಯದಲ್ಲಿ 3 ಹೊತ್ತು ಊಟ ಮಾಡಲೇಬೇಕು. ಕರ್ನಾಟಕ ಹಸಿಮುಕ್ತ ರಾಜ್ಯ ಆಗ್ಬೇಕು ಅಂತೇಳಿ 7 ಕೆಜಿ ಅಕ್ಕಿಯನ್ನು ಕೊಡ್ತಾರೆ. ಅದನ್ನ 5 ಕೆಜಿ ಮಾಡ್ಬಿಟ್ರು. ನಾನು ಅದಕ್ಕೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಪಕ್ಷ ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದ್ರೆ 5 ಕೆಜಿ ಜೊತೆಗೆ ಇನ್ನೂ 5 ಕೆಜಿ ಕೊಡ್ತೀವಿ, ಇನ್ನೂ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡ್ಲಿಲ್ಲ. ನಾವೇ ಪುಕ್ಕಟೆ ಕೇಳಲಿಲ್ಲ, ಕೊಡ್ರಿ ಪುಕ್ಕಟೆ ಕೊಡ್ರಿ 5 ಕೆಜಿ ಅಂತ ಕೇಳಲಿಲ್ಲ. ದುಡ್ಡು ಕೊಡ್ತೀವಿ ಕೊಡ್ರಿ, 1 ಕೆಜಿ 34 ರೂಪಾಯಿ ಕೊಡ್ತೀವಿ ಕೊಡ್ರಿ ಅಂತ ಕೇಳಿದ್ರು, ಕೊಡ್ಲಿಲ್ಲ. ಮೋಸ ಮಾಡಿಬಿಟ್ರು. ಯಾರು ಮಾಡಿದವರು? ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ನೋಡಿ, ಬಡವರಿಗೆ ಅಕ್ಕಿ ಕೊಡದೆ ಹೋದವರು ಇವರು. ಬಡವರು ಕೆಲಸ ಮಾಡ್ತಾರ? ನಾವು ಅದಕ್ಕೆ ಏನ್ ಮಾಡೋದು? ಅಕ್ಕಿ ಸಿಕ್ಕವರಿಗೆ ಅಕ್ಕಿ ಸಿಕ್ಕವರಿಗೆ ಒಬ್ಬರಿಗೆ 170 ರೂಪಾಯಿ ಕ್ಯಾಶ್ ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೀವಿ. ಒಂದು ಮನೆಯಲ್ಲಿ 5 ದಿನ ಇದ್ರೆ 850 ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಡ್ತೀವಿ. ಕೊಡ್ತೀವೋ ಇಲ್ಲ? ಕೊಡ್ತೀವೋ ಇಲ್ಲ? ಕೊಡ್ತಾ ಇದ್ದೀವಿ ಅಲ್ವಾ? ಗೃಹಲಕ್ಷ್ಮಿ 1 ಕೋಟಿ 27 ಲಕ್ಷ ಜನರಿಗೆ, ಎಷ್ಟು? 1 ಕೋಟಿ 27 ಲಕ್ಷ ಮಹಿಳಾ ಯಜಮಾನರಿಗೆ ಒಂದು ಕುಟುಂಬಕ್ಕೆ 2,000 ರೂಪಾಯಿ ಸಿಗ್ತಾ ಇದೆಯೋ ಇಲ್ಲ? ಯಾರ್ಯಾರು 2,000 ರೂಪಾಯಿ ಸಿಗ್ತಿದೆ ಕೈ ಎತ್ತಿ ನೋಡೋಣ. 2,000 ರೂಪಾಯಿ ಕೊಟ್ಟಿದ್ದೀವಿ. ಉಚಿತವಾಗಿ 200 ಯೂನಿಟ್ ವರೆಗೆ ಫ್ರೀ ಕರೆಂಟ್ ಕೊಡ್ತಾ ಇದೀವೋ ಇಲ್ಲ? ಕೊಡ್ತೀವೋ ಇಲ್ಲ? ಬಿಜೆಪಿ ಕೊಟ್ಟಿದ್ರ? ಯಡಿಯೂರಪ್ಪ ಕೊಟ್ಟಿದ್ರ? ಬಸವರಾಜ ಬೊಮ್ಮಾಯಿ ಕೊಟ್ಟಿದ್ರ? ಜಗದೀಶ್ ಶೆಟ್ಟರ್ ಕೊಟ್ಟಿದ್ರ? ಶರಣಗೌಡ ಕೊಟ್ಟಿದ್ರ? ಕೊಡ್ಲಿಲ್ಲ. ಶೋಭಾ ಕರಂದ್ಲಾಜೆ ಕೊಟ್ಟಿದ್ರ? ಇಲ್ಲ. ಮತ್ತೆ ನಾವು ಕೊಟ್ಟಿರ್ತಕ್ಕಂಥದ್ದು ಅಲ್ವಾ? ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಮತ್ತೆ ಯುವ ನಿಧಿ. ಯಾರು 22, 23ರಲ್ಲಿ ಪಾಸಾಗಿದ್ದಾರೆ ಅವ್ರಿಗೆ ಕೆಲಸ ಸಿಗ್ಲಿಲ್ಲ ಆ ತಿಂಗಳಲ್ಲಿ, ಅವ್ರಿಗೆ ವರ್ಷ ತಿಂಗಳಿಗೆ 3,000 ರೂಪಾಯಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಆಗಸ್ಟ್ ತಿಂಗಳಿಂದ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆಗಸ್ಟ್ ತಿಂಗಳಿಂದ ಕೊಡಲಿಕ್ಕೆ ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲ? ಕೊಟ್ಟ ಮಾತಿನ ನಡ್ಕೊಂಡಿದ್ದೀವೋ ಇಲ್ಲ? ಮಾಡಿದ್ವಿ. ಬೆಂಗಳೂರಿಗೆ ಏನ್ ಮಾಡಿದ್ರು? ನಾವು ಮೇಕೆದಾಟು ಯೋಜನೆ ಮಾಡಬೇಕು ಅಂತೇಳಿ ಅದಕ್ಕೆ ದೀಪ ಎಲ್ಲ ಮಾಡಿ ಕಳಿಸ್ತು ಕೇಂದ್ರ ಸರ್ಕಾರಕ್ಕೆ. ಯಾಕಂತಂದ್ರೆ ಆ ಮೇಕೆದಾಟು ಯೋಜನೆ ಇದೆಯಲ್ಲ, ಬೆಂಗಳೂರು ನಗರಕ್ಕೆ ನೀರು ಕೊಡೋ ಅಂತ ಯೋಜನೆ, ಬೆಂಗಳೂರು ಸುತ್ತಮುತ್ತ ಪ್ರದೇಶಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆ ಮೇಕೆದಾಟು. ಮೇಕೆದಾಟು ಅದು ನಮ್ಮ ರಾಜ್ಯದಲ್ಲಿ ಅಣೆಕಟ್ಟು ಕಟ್ಟಲು 66 TMC ನೀರನ್ನು ಶೇಖರಣೆ ಮಾಡೋದು, ವಿದ್ಯುತ್ ಅನ್ನು ಉತ್ಪಾದನೆ ಮಾಡೋದು, ಬೆಂಗಳೂರು ನಗರಕ್ಕೆ ಕುಡಿಯ ನೀರು ಕೊಡ್ತಕ್ಕಂಥ ಯೋಜನೆ. ಇವತ್ತಿನವರಿಗೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಲಿಲ್ವಲ್ಲ? ಯಾರು ಕೊಡ್ಲಿಲ್ಲ? ಕೇಂದ್ರ ಸರ್ಕಾರ. ಯಾರು ಕೇಂದ್ರ ಸರ್ಕಾರ? ಶೋಭಾ ಕರಂದ್ಲಾಜೆ. ಯಾವತ್ತಾರು ನೀವು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಲಿಕ್ಕೆ ಪ್ರಯತ್ನ ಪಟ್ಟೇನಮ್ಮ? ಇಲ್ಲ. ಮತ್ತೆ ಯಾಕೆ ಓಟ್ ಕೊಡ್ತೀನಿ ನಿಮ್ಗೆ? ಓಟ್ ಕೊಡ್ತೀರಾ? ಕುಡಿಯೋ ನೀರು ಬೇಕಾ ಬೇಡ ನಿಮ್ಗೆ? ಮೇಕೆದಾಟು ಯೋಜನೆ ಆಗ್ಬೇಕಾ ಬೇಡ? ದೇವೇಗೌಡರಿಗೂ ಇತ್ತೀಚೆಗೆ JDS ಜೊತೆ ಬಹಳ ಪ್ರೀತಿ ಬಂದ್ಬಿಟ್ಟದೆ. ಇಲ್ಲ ಗೊತ್ತಾ ಮಂಜುನಾಥ್? ಬಹಳ ಪ್ರೀತಿ. ಇದೇ ದೇವೇಗೌಡರು 2019ರಲ್ಲಿ ಹೇಳಿದ್ರು, ನರೇಂದ್ರ ಮೋದಿ ಆಗ ವಿರುದ್ಧವಾಗಿದ್ದರು ಬಿಜೆಪಿಗೆ. ಆಗ ಹೇಳಿದಂತ ಮಾತು, ನರೇಂದ್ರ ಮೋದಿಜಿ ನೀವೇನಾದ್ರು ಮತ್ತೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ಈ ದೇಶನೇ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ದೇವೇಗೌಡರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನರೇಂದ್ರ ಮೋದಿಯವರು ಏನಾದರೂ ಪ್ರಧಾನಮಂತ್ರಿ ಆಗ್ಬಿಟ್ರೆ ಮತ್ತೆ ಮುಸಲ್ಮಾನರನ್ನು ಓಲೈಸ್ಕೊಳ್ಳಿಕ್ಕೋಸ್ಕರವಾಗಿ ಏನಾದ್ರು ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗ್ಬಿಡ್ತೀನಿ ಹೇಳಿದ್ರೆ ಇಲ್ವಪ್ಪ ಮಂಜುನಾಥ? ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗ್ಬಿಡ್ತೀನಿ ಹುಟ್ಟಿದ್ರ. ಈಗ ನರೇಂದ್ರ ಮೋದಿ ಅವರು ಅವಿನಾವ ಭಾವ. ನಾನು ಇದನ್ನು ಹೇಳಿದೆ, ನರೇಂದ್ರ ದೇವೇಗೌಡರು ಈ ತರ ಹಿಂದೆ ಎಲ್ಲ ಹಿಂಗೆ ಹೇಳಿದ್ರು, ಈಗ ಈ ತರ ಹೇಳ್ತಾ ಇದ್ದಾರೆ, ಸುಳ್ಳಲ್ವಾ ಇದು ಅಂತ ಹೇಳಿದೆ. ಅದಕ್ಕೆ ಏನ್ ಗೊತ್ತಾ, ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ಬಿಡ್ತೀನಿ. ನಾನು ಹೇಳಿದೆ, ದೇವೇಗೌಡ್ರೆ ನನಗೆ ಗರ್ವನೇ ಇಲ್ಲಪ್ಪ, ಇದು ಭಂಗ ಇಲ್ಲ, ಭಂಗ ಎಲ್ಲಿ ಮಾಡ್ತೀರಿ ನೀವು? ಗರ್ವನೇ ಇಲ್ವಲ್ಲ ನನಗೆ. ಗರ್ವ ಇದ್ದು ತಾನೇ ಭಂಗ ಮಾಡೋದು. ಸತ್ಯ ಹೇಳಿದ್ರೆ ನಮ್ಮ ಕಡೆ ಎಲ್ಲ ಗಾದೆ ಇದೆ ಒಂದು, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಗೋತರು ಅಂತ. ನಿಮ್ ಕಡೆ ಹೇಳ್ತಾರಲ್ಲ, ಹಂಗೆ ದೇವೇಗೌಡರಿಗೆ ಸತ್ಯ ಹೇಳಿದ್ರೆ ಆಗಲ್ಲ. ನೀವು ಯೋಚನೆ ಮಾಡಿ, 10 ವರ್ಷ ಆಯ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ, ಏನಾದ್ರು ಮಾಡಿದ್ರ? ಬೆಂಗಳೂರಿಗೆ ಏನಾದ್ರು ಮಾಡಿದಾರ? ಕುಡಿಯೋ ನೀರು ಕೊಡ್ಲಿಲ್ಲ. ನಮ್ಮ ರಾಜ್ಯದಿಂದ ಡೆಲ್ಲಿಗೆ, ಡೆಲ್ಲಿ ಸರ್ಕಾರಕ್ಕೆ 4,30,000 ಕೋಟಿ ರೂಪಾಯಿಯನ್ನ ತೆರಿಗೆ ಮೂಲಕ ಕೊಟ್ಟರು.
ಎಷ್ಟು? 4,30,000 ಕೋಟಿ. ನಮ್ಗೆ ಎಷ್ಟು ಗೊತ್ತ ವಾಪಸ್ ಬರೋದು? ನಾವು ಇಷ್ಟು ತೆರಿಗೆ ಕೊಟ್ಟವರಿಗೆ ಇಡೀ ದೇಶದಲ್ಲೇ ಕರ್ನಾಟಕ ನಂಬರ್ 2 ತೆರಿಗೆ ಕಟ್ಟೋದ್ರಲ್ಲಿ, ಕೊಡೋದ್ರಲ್ಲಿ ನಂಬರ್ 2. ನಂಬರ್ 2. ನಮಗೆ ಅನ್ಯಾಯ ಆಗಿದೆ ಹಿಂಗೆಲ್ಲ. ನಾವು ಜಾಸ್ತಿ ಕೊಡಿ ಅಂತ ಕೇಳಿದ್ರೆ ಸುಳ್ಳು ಹೇಳ್ತಾರೆ, ಬರಗಾಲ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಸುಳ್ಳು ಹೇಳ್ತಾರೆ. ಅದಕ್ಕೆ ಕೃಷ್ಣ ಬೈರೇಗೌಡರು ಹೇಳಿದ್ರು, ನಮ್ಮ ಪಕ್ಷದ ರೆವಿನ್ಯೂ ಮಂತ್ರಿಗಳು ಹೇಳಿದ್ರು, ನಾನು ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೇನೆ ಅಂತ ಹೇಳಿದ್ರು. ವೇದಿಕೆಯನ್ನು ಸಜ್ಜು ಮಾಡಿದ್ರು. ನಿರ್ಮಲಾ ಸೀತಾರಾಮನ್ ಬರ್ಬೇಕಾ ಬೇಡ? ಬರಲಿಲ್ಲ. ನಿನ್ನೆ ಇಲ್ಲೇ ಇದ್ರು ಬೆಂಗಳೂರಿನಲ್ಲಿ. ಯಾಕಂತಂದ್ರೆ ಸುಳ್ಳು ಹೇಳ್ಬಿಟ್ಟಿದ್ದಾರೆ, ಸತ್ಯ ಹೇಳಕ್ಕಾಗಲ್ಲ. ಸತ್ಯ ಇದ್ರೆ ತಾನೇ ಹೇಳೋದು. ನಿನ್ನೆ ಇನ್ನೊಂದು ಬಹಳ ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಬರಗಾಲಕ್ಕೆ ಯಾಕೆ ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ಪಾರ್ಲಿಮೆಂಟ್ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಅಡ್ಡ ಬಂದ್ಬಿಟ್ಟದೆ. ನಾವು ಡಿಸೆಂಬರ್ ತಿಂಗಳಲ್ಲಿ ಹೋಗಿ ಕೇಳಿದ್ದೀವಿ ದುಡ್ಡು ಕೊಡಿ ಅಂತ. ಸೆಪ್ಟೆಂಬರ್ ತಿಂಗಳಲ್ಲೇ ಘೋಷಣೆ ಮಾಡಿ ಪರಿಹಾರ, ಆಮೇಲೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇಷ್ಟಾದರೂ ಕೂಡ ಇವತ್ತಿನವರೆಗೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಕರ್ನಾಟಕ ಜನರಿಗೆ ಅನ್ಯಾಯ ಅಲ್ವಾ? ಬರಗಾಲಕ್ಕೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅನ್ಯಾಯ ಅಲ್ವಾ? ಆ ಅಶೋಕ ಅಂತ ಇದ್ದಾರೆ ಇಲ್ಲಿ ವಿರೋಧ ಪಕ್ಷದ ನಾಯಕರು. ಅಶೋಕ, ಈ ಅಶೋಕ ಅಲ್ಲ, ಈ ಅಶೋಕ ಅಲ್ಲಪ್ಪ, ಆರ್ ಅಶೋಕ ಅಂತ, Padmanabhanagar Ashoka, leader of the opposition. ಅವ್ರು ಹೇಳ್ತಾರೆ, ಇಲ್ಲ ಅಲ್ಲಿ ಅಮಿತ್ ಶಾ ಏನ್ ಹೇಳ್ತಾರೆ ಅದನ್ನೇ ಇಲ್ಲಿ ರಿಪೀಟ್ ಮಾಡ್ತಾರೆ. ಶೋಭಾ ಕರಂದ್ಲಾಜೆ ಇವಳು ಎಂತವರು, ನಿರ್ಮಲಾ ಸೀತಾರಾಮನ್ ಏನ್ ಹೇಳ್ತಾರೆ ಅದನ್ನೇ ರಿಪೀಟ್ ಮಾಡ್ತಾರೆ. ನಿಮ್ ಪರವಾಗಿ ಮಾತಾಡ್ಬೇಕ ಬೇಡ? ಬೆಂಗಳೂರು ನಗರದ ಜನರ ಪರವಾಗಿ ಮಾತಾಡ್ಬೇಕ ಬೇಡ? ಕರ್ನಾಟಕದ 7 ಕೋಟಿ ಕನ್ನಡಿಗರ ಪರವಾಗಿ ಮಾತಾಡ್ಬೇಕ ಬೇಡ? ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ಕರ್ನಾಟಕ ರಾಜ್ಯಕ್ಕೆ ಒಂದು ಬಾವುಟ ಬರಬೇಕು, ಸೆಪರೇಟ್ ಬಾವುಟ ಇರಬೇಕು ಅಂತೇಳಿ ಬಾವುಟದ ಮಾದರಿಯೆಲ್ಲ ಮಾಡಿ ಕಳಿಸ್ಕೊಟ್ರೆ, ಕೊಟ್ರ? ಕೊಡ್ಲಿಲ್ಲ. ಇವತ್ತು ಪರ್ಮಿಷನ್ ಕೊಡಲಿಲ್ಲ. ಬೆಂಗಳೂರಿಗೆ ನಾನು ಮಾಡಿದಂತ ಕೆಲಸ ಬಿಟ್ಟರೆ 3,700 ಕೋಟಿ ರೂಪಾಯಿಗಳು ರಸ್ತೆ ಅಭಿವೃದ್ಧಿ ಕೊಟ್ಟಿದ್ದೀನಿ ನಾನು ಈಗಾಗಲೇ. ಏನ್ರಿ ಮಂಜುನಾಥ್? ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನಾನು ಕೊಟ್ಟಿರೋದು ಬಿಟ್ಟರೆ ಏನಾದ್ರು ಕೊಟ್ಟಿದ್ದಾರ? ಏನು ಕೊಟ್ಟಿಲ್ಲ. ಮಂಜುನಾಥ್ ಒಳ್ಳೆ ಕೆಲಸಗಾರ ಪಾಪ, ಒಳ್ಳೆ ಶಾಸಕರಾಗಿ, ಉತ್ತಮ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅದು ನಾವು ಹೋದ ಸಾರಿ ನಮ್ಮ ಅಭ್ಯರ್ಥಿ ಹೆಚ್ಚು ಓಟ್ ತಗೊಂಡಿದ್ರೆ ಇವ್ರು ಸೋಲ್ಬೇಕಾಗ್ಬಂತು. ಕೇವಲ 2,000, 4,000, 4,000 ಚಿಲ್ಲರೆ ಸೋತ್ಬಿಟ್ರು. ಈ ಸರಿ ಇಂಥವ್ರ ನಾಯಕತ್ವದಲ್ಲಿ ನಿಮ್ಮ ದಾಸರಹಳ್ಳಿಯಲ್ಲಿ ಓಟ್ ಬರಬೇಕಾ ಬೇಡ? ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನು ಗೆಲ್ಲಿಸ್ತೀರಾ? ಗೆಲ್ಲಿಸ್ತೀರಿ ಅಂದ್ರೆ ಇಷ್ಟು ಹೇಳಿ ದಯವು ಬೇರೆ ಕಡೆ ಸಭೆ ಹೋಗ್ಬೇಕಾಗಿ, ಬೇರೆ ಸಭೆಗಳಿಗೆ ಹೋಗ್ಬೇಕಾಗಿರೋದ್ರಿಂದ ನೀವೆಲ್ಲರೂ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಯುಗಾದಿ ಹಬ್ಬ ನಾಳಿದ್ದು, ಯುಗಾದಿ ಹಬ್ಬ 11ನೇ ತಾರೀಕಿಗೆ ರಂಜಾನ್. ಯುಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ.